I hear the beat, it's in my chest, got me feeling some kind.
Hey all, welcome back to the channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲ್ಲಾಗಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಡೈಲಿ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಸಂಜೆ 5:30 ಆಗಿದೆ ಆ್ಯಂಡ್ ತುಂಬ ಮಳೆ ಮೋಡ ಆಗಿದೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ, ಲೈಕ್ ವರ್ಷಗಳೇ ಆಯ್ತೇನೋ ಅಂತ ಫೀಲ್ ಆಗ್ತಾ ಇದೆ ಮಳೆ ಬಂದಿದ್ದು ನೋಡಿ ಮೊನ್ನೆ ರೀಸೆಂಟಾಗೆಲ್ಲ. ಸೊ ಇಲ್ಲೆಲ್ಲ ಲೈಕ್ ಹೀಟ್ ವೇವ್ಸ್ ಜಾಸ್ತಿ ಆಗಿದೆ ಅಂತ ನ್ಯೂಸ್ ಇದೆ. ಸೊ ಇನ್ನೂ ಎಷ್ಟು ದಿನ ಹೋಗುತ್ತೋ ನನಗೆ ಐಡಿಯಾ ಇಲ್ಲ. ಸೊ ಎಲ್ಲ ಕಡೆ ಹೀಗೆ ಆಗಿದೆ. ಆ್ಯಂಡ್ ಇವಾಗ ಸ್ವಲ್ಪ ಟೀ ಕುಡಿಯೋಣ ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ನಾನು ನಿಮ್ಮ ಜೊತೆ ಒಂದು ಏನಂತಾರೆ ಸ್ವೀಟ್ನ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇದು ನಾನು ಮಾಡಿರೋದಲ್ಲ, ಲೈಕ್ ಸಣ್ಣವರಿದ್ದಾಗ ನಾವು ತುಂಬ ತಿಂತಾಯಿದ್ವಿ ಹಾಲ್ಕೋವಾ ಅಂತ ಅಂದ್ಬಿಟ್ಟು, ನೆನಪಿದೆನಾ? ಸೊ ಯಾರಿಗೆಲ್ಲ ನೆನಪಿದೆ ಆ್ಯಂಡ್ ತಿಂದಿದ್ದೀರಾ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಅವಾಗ ನಮ್ಮ ಚೈಲ್ಡ್ಹುಡ್ಡೇ the best ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಪ್ರತಿಯೊಂದು ಐಟಮ್ಸ್ ತಿನ್ನೋದಾಗಿರ್ಬೋದು, ಲೈಕ್ ನಾವು ಆಡ್ತಿದ್ದಂಥ ಆಟಗಳು ಆ್ಯಂಡ್ ಪ್ರತಿಯೊಂದು ಕೂಡ it's like ಬೆಲೆ ಕಟ್ಟಲಾಗದಂಥ ಒಂದು ಟೈಮ್ ಮೆಮೊರಿ ಅದು. ಸೊ ಈಗಿನ ಮಕ್ಕಳು ಅದನ್ನು ಎಂಜಾಯ್ ಮಾಡೋದಕ್ಕೆ ಆಗೋದಿಲ್ಲ. And they even also don't go out, only mobile, TV, ಓದ್ಕೊಳ್ಳೋದು. So yeah, they don't know how to make a friends also. So ನಾವು ನಮ್ಮ ಕಾಲದಲ್ಲೆಲ್ಲ ಬೀದಿ ಬೀದಿ ಸುತ್ತರಿತಿದ್ವಿ ಆಟಾಡೋದಕ್ಕೆ. ಸೊ ಯಾ, ರಪ್ಪಂತ ಪಾಸ್ ಆದಂಗೆ ಆಯಿತು ನಂಗೆ ಮೆಮೊರಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಯಾ, ಬನ್ನಿ ಹಾಗಿದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಆ್ಯಂಡ್ ಇನ್ನೂ ಸಾಕಷ್ಟು ವಿಷಯಗಳು, memories when we were in childhood, ಅದನ್ನ ಖಂಡಿತವಾಗ್ಲೂ ಒಂದು ಪ್ರತಿಯೊಂದು ವ್ಲಾಗಲ್ಲೂ ಒಂದೊಂದು ಇನ್ಸಿಡೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಆ್ಯಂಡ್ ಇವಾಗ ಊಟಕ್ಕೆ ನಾನು ಚಪಾತಿ ಮತ್ತು ಆಲೂ ಮಟರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಆಲೂಗಡ್ಡೆ ಮತ್ತು ಬಟಾಣಿ ಕಾಳನ್ನ ಹಾಕ್ಬಿಟ್ಟು ಹಾಗೆ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಟಾಣಿ ಕಾಳನ್ನ ಕೂಡ ನೆನೆ ಹಾಕಿದ್ದೆ ಆ ಮಧ್ಯಾಹ್ನನೇ. ಅದೇನೇ ನೆನೆ ಹಾಕಿದ್ರೂ ನೀವು ಅಟ್ಲೀಸ್ಟ್ ಅದು ಕುಕ್ಕರಲ್ಲಿ ಬೇಯಲೇಬೇಕಲ್ವ. ಸೊ ಹಾಗಾಗಿ ತುಂಬ ಒಂದು 2 ಡೇಸ್ ನೆನೆ ಇಟ್ಟರೆ ಕಂಪ್ಲೀಟಾಗಿ ಲೈಕ್ ಹಸಿ ಬಟಾಣಿಯಲ್ಲಿ ಒಂದು ವಿಷಲಿಗೆ ಹೆಕ್ ಹೋಗುತ್ತೆ. ಬಟ್ ಇದು ಒಂದು 4 ಟು 5 ವಿಷಲ್ಸ್ ಬೇಕು. ಈ ಥರ ಒಣ ಕಾಳಿನ ಹಸಿ ಬಟಾಣಿಗೂ ಒಣ ಬಟಾಣಿಗೂ ತುಂಬ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಆ್ಯಂಡ್ ಯಾ, ಅಷ್ಟೇ, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಫಸ್ಟ್ ನನ್ನ ಪೂಜೆ ಮೂಲಕ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾಲ್ ಆಫ್ ಏಷ್ಯಾದ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಆದಷ್ಟು ಜಾಸ್ತಿ ಜನಕ್ಕೆ ರೀಚ್ ಮಾಡಿ. ಆ್ಯಂಡ್ ನನ್ನ ವಾಚ್ ಟೈಮ್ ಆಸೆ ಏನಿದೆ ಅದನ್ನ ಕಂಪ್ಲೀಟ್ ಮಾಡ್ಕೋಬೇಕು ನಾನು. So yeah, this is the main update I am telling from last video. ಯಾಕೆಂತಂದರೆ it's a very important milestone for me to reach ಆದಷ್ಟು ಬೇಗ. ಹಾಗಾಗಿ ಆ್ಯಂಡ್ ಇವರು ಆಫೀಸಿಂದ ಬರ್ಬೋದು, ಸೊ ಹೊರಟಾಗ ಅವ್ರು ಕಾಲ್ ಮಾಡ್ತಾರೆ, ಆವಾಗ ನಾನು ಅಡುಗೆ ಶುರು ಮಾಡ್ಕೋಬೇಕು. ಆ್ಯಂಡ್ ಇವನ್ನ ಸೈಮಲ್ಟೇನಿಯಸ್ ಆಗಿ ಹಿಡಿಯೋದು. ಸಮ್ಮರ್ ಹಾಲಿಡೇಸ್ ಎಲ್ಲ ಓದೋದಿದ್ದೇ ಇರುತ್ತೆ ಇಯರ್ ಪೂರ್ತಿ ಅಂತ ಅಂದ್ಕೊಂಡು ನಾನೇ ಸ್ವಲ್ಪ ಫ್ರೀಯಾಗಿ ಬಿಡ್ತೀನಿ. ಜಾಸ್ತಿ ನಾವು ಎಂಜಾಯ್ ಮಾಡ್ದಷ್ಟು ಎಂಜಾಯ್ ಮಾಡೋದಕ್ಕಾಗಲ್ಲ, ಬಟ್ ಫ್ರೀ ಮೈಂಡೆಡ್ ಅಂತೂ ಇರಲೇಬೇಕಲ್ವ ಹುಡುಗರು. ಸೊ ಹಾಗಾಗಿ I let him to do whatever he wants, the activities. So ಮಳೆ ಬಂತು ಅನ್ಸುತ್ತೆ, ಕ್ಯಾಪ್ಚರ್ ಮಾಡ್ತೀನಿ ಬನ್ನಿ, ತೋರಿಸ್ತೀನಿ ನಿಮಗೆ. ರಿಷಿ ಪಾಟ್ ಒಳಗೆ ಬಾ, ಒಳಗೆ ಬಾ ರಿಷಿ. ಡಮ್ಮನತ್ ನೋಡಿ ಒಂದೇ ಸಲ ಬಾ ಇಲ್ಲಿ ಗುಡುಗು ರಿಷಿ. ಸೊ ನಾ ಸೋಫಾ ತಂದು 1 ವೀಕ್ ಆಯ್ತಲ್ಲ, ಸೊ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡು ಹಾಗೆ ಜಸ್ಟ್ ಯಾವುದು ಶಾಪಿಂದ ತೊಗೊಂಬಂದಿದ್ದೀವಿ ಪರ್ಟಿಕ್ಯುಲರ್ ಅಂತಲ್ಲ. ಸೊ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ, ವರ್ತ್ ಇದೆ. ನಾನು ಸೆಲೆಕ್ಟ್ ಪರ್ಟಿಕ್ಯುಲರ್ ಆಗಿ ಇದೇ ಕಲರ್ ಆ್ಯಂಡ್ ಇದೇ ಮೆಟೀರಿಯಲ್ ಬೇಕು ಆ್ಯಂಡ್ ಇದೇ ಥರದ್ದು ಬೇಕು ಅಂತ ಅಂದ್ಕೊಂಡು ನಾನು ಪರ್ಚೇಸ್ ಮಾಡಿದ್ದು. And yeah, going well. So ಇನ್ನೂ ಕೆಲವೊಂದು ಐಟಮ್ಸ್ ಇದೆ ಪರ್ಚೇಸ್ ಮಾಡಬೇಕು. ಸೊ ಸ್ವಲ್ಪ ನಿಧಾನಕ್ಕೆ ತೊಗೊಳೋಣ ಅಂತ ಅಂದ್ಕೊಂಡು we are planning. Hope ನನ್ನ daily vlogs and content vlogs and ಇನ್ಸ್ಟಾಗ್ರಾಮಲ್ಲಿ ಖಂಡಿತ ಹೋಗಿ ನನ್ನ ಫಾಲೋ ಮಾಡಿ. ಯಾಕೆಂತಂದರೆ ನ್ಯೂ ಅಪ್ಡೇಟ್ಸ್ ಆ್ಯಂಡ್ ಇವಾಗ ಏನು ಲೇಟಾಗಿ ಪೋಸ್ಟ್ ಮಾಡ್ತೀನಿ ಯೂಟ್ಯೂಬಲ್ಲಿ, ಅದಕ್ಕಿಂತ ಮುಂಚೆನೇ ಶಾರ್ಟ್ ವೀಡಿಯೋಸಲ್ಲಿ ಬಂದಿರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಹೋಗಲ್ಲೇ ಗುಡ್ಗಜ್ಜ ನೋಡಿ ಹೆಂಗೆ ಬರುತ್ತೆ ಇವಾಗ. ಆ್ಯಕ್ಚುಲಿ ಕರೆಂಟ್ ಹೋಗಿತ್ತು, ಇವಾಗ ಬಂತು. ಸೊ ಅಡುಗೆಗೂ ಬೇಗ ಬೇಗ ಮಾಡ್ಕೋಬೇಕಾಗಿತ್ತು ನಾನು. ಸೊ ಹಾಗಾಗಿ ವ್ಲಾಗ್ನಲ್ಲಿ ನಾನು ರೆಸಿಪೀಸ್ನ ತೋರಿಸ್ಲಿಕ್ಕಾಗಿಲ್ಲ. ಆ್ಯಂಡ್ ಸಾರಿ, ನೆಕ್ಸ್ಟ್ ಟೈಮ್ ಖಂಡಿತ ತೋರಿಸ್ತೀನಿ. ಆ್ಯಂಡ್ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಎಲ್ಲ ಹೊಸ ಹೊಸದಲ್ಲಿ ಹಾಫ್ ಆನ್ ಅವರಲ್ಲೇ ಬೇಗ ಮಾಡಿಕೊಂಡೆ ನಾನು. ಆ್ಯಂಡ್ ಇವಾಗ TV ನೋಡ್ತಾ ಇದ್ದೀವಿ. ಸ್ವಲ್ಪ ಗಾಡಿ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡು ಡೋರೆಲ್ಲ ಓಪನ್ ಇಟ್ಕೊಂಡಿದ್ದೀನಿ. ಕರೆಂಟ್ ಹೋಗಿತ್ತು, ಆಮೇಲೆ UPS ಇವಾಗ ಸದ್ಯಕ್ಕಿಲ್ಲಲ್ಲ. ಸೊ ಹಾಗಾಗಿ ಮೊಬೈಲಲ್ಲಿ ಬೇರೆ 10% ಇತ್ತು ಚಾರ್ಜು. ಬೇಗ ಬೇಗ ಅದು ಒಂದು 20% ಇದ್ದಾಗ ನಾನು ಬ್ಯಾಟ್ರಿ ಆನ್ ಮಾಡಿ ಇಟ್ಕೊಂಡೆ. ಕತ್ಲು ಆಗ್ತಾ ಆಗ್ತಾ ಬಂದಾಗ ಫುಲ್ ಡಾರ್ಕ್ ಆಯಿತು ಮನೆ. ಆ್ಯಂಡ್ ಅದಕ್ಕೆ ನಾನು ಒಂದು ಐಡಿಯಾ ಉಪಯೋಗಿಸ್ದೆ, ಏನು ಅಂತಂದರೆ first of all network problem ಇಲ್ಲಿ. ಆ್ಯಂಡ್ ಬೇಗ ಒಂದು ಟಾರ್ಚ್ ಆರ್ಡರ್ ಮಾಡೋಣ ಅಂದ್ಕೊಂಡು ಬ್ಲಿಂಕಿಟಲ್ಲಿ ಟಾರ್ಚ್ ಆರ್ಡರ್ ಮಾಡ್ಕೊಂಡೆ 150 ರುಪೀಸ್ದು. ಆ್ಯಂಡ್ ಸೌಂಡ್ ಕಮ್ಮಿ ಇಡು, ಸೌಂಡ್ ಕಮ್ಮಿ ಇಡು. ಬೇಗ ನಾನು ಟಾರ್ಚ್ ಆರ್ಡರ್ ಮಾಡಿಕೊಂಡೆ. ಅದು ಒಂದು ಹಾಫ್ ಆ್ಯನ್ ಅವರ್ ಆಗಿ ಬರೋಷ್ಟೊತ್ತಿಗೆ ನಂದು ಹತ್ತತ್ರ ಒಂದು 8-7% ಅಷ್ಟು ಬಂದುಬಿಡ್ತು. ಆಮೇಲೆ ಟೆನಿ ಕಾಸ್ಟ್ ಅಂದ್ಕೊಂಡು ಕೆಳಗೆ ಹೋದೆ, ಕೆಳಗೂ ಹೋಗಲಿಲ್ಲ ಆ್ಯಕ್ಚುಲಿ, ಇಲ್ಲಿ ಮೇಲಿಂದನೇ ನೋಡ್ತಾ ಇದ್ದೆ ಬರುತ್ತಾ ಅಂತ ಅಂದ್ಕೊಂಡು.
ಲಾಸ್ಟ್ ಮೂಮೆಂಟ್ ಬಂತು. ಬಂದಾದ್ಮೇಲೆ ಪೇಮೆಂಟಿಗೆ ಒಂದು 5 ನಿಮಿಷ ಕಾಡಿಸ್ತು, ನೆಟ್ವರ್ಕ್ ಪ್ರಾಬ್ಲಮ್ ಅಂದ್ಕೊಂಡು ತುಂಬ ಗುಡುಕ್ತಾ ಇತ್ತು. ಹೊರಗೋಗಿ ನಿಂತ್ಕೊಳ್ಳೋಣ ಅಂತಂದರೆ ಸಿಕ್ಕಾಪಟ್ಟೆ ಲೈಕ್ ಹೆಕ್ಟಿಕ್. ಕೆಲವೊಂದು ಟೈಮಲ್ಲಿ emergency ಥಿಂಗ್ಸ್ ಇಲ್ಲ ಅಂದರೆ ಇಷ್ಟೊಂದು ಕಷ್ಟ ಆಗುತ್ತೆ ನೋಡಿ. ನೀವು ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಖಂಡಿತವಾಗ್ಲೂ ಈ ಥರದನ್ನು ಸೇಫ್ಟಿ ಪರ್ಪಸ್ ಇಟ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ತೊಗೋಬೇಕು ಈ ಟಾರ್ಚ್ ಟೆಂಪ್ರರಿ ತೊಗೊಂಡಿರೋದು, ಸ್ವಲ್ಪ ದೊಡ್ಡ ಲ್ಯಾಂಪ್ ಥರ ತೊಗೋಬೇಕು.
ಇಲ್ಲಿ ನೋಡಿ ಒಡ್ಡು.
ಸೊ ಇದನ್ನೇ ನೋಡಿ ತೊಗೊಂಡಿದ್ದು. ಈ 2 in 1 ಇದೆ, ಈ ಥರನೂ ಆನ್ ಮಾಡ್ಕೋಬೋದು, ಆಮೇಲೆ ಈ ಥರನೂ ಆನ್ ಮಾಡ್ಕೋಬೋದು. ಸೊ ನೋಡಿಕೊಂಡು ತೊಗೊಂಡೆ. ಇದು ಚಾರ್ಜ್ ಮಾಡಬೇಕು, ಬಟ್ ಚಾರ್ಜಿಂಗಿಗೆ ಇದೇನಂತಂದರೆ ಅದ್ರದ್ದು ಏನಂತಾರೆ ಹೆಡ್ ಅದು ಇಲ್ಲ, ಅದು ಪರ್ಟಿಕ್ಯುಲರ್ದು ಅವ್ರ ಹಸ್ಬೆಂಡ್ ಹತ್ರ ಇರಬೇಕೇನೋ ಮೋಸ್ಟ್ಲಿ, ಚೆಕ್ಔಟ್ ಮಾಡಿಲ್ಲ, ಮಾಡಬೇಕು. ಆ ವಯರ್ ಪರ್ಟಿಕ್ಯುಲರ್ ಇದ್ದರೆ ಹಾಕ್ಬಿಟ್ಟು ಚಾರ್ಜ್ ಮಾಡ್ಬೋದು, ಇಲ್ಲ ಅಂತಂದರೆ ಪರ್ಟಿಕ್ಯುಲರಾಗಿ ಅದಕ್ಕೆ ಒಂದು ಸಪ್ರೇಟಾಗಿ ತೊಗೋಬೇಕು ನಾವು. ಕೇಬಲ್ ಇದೆ, ಹೆಡ್ ಇರುತ್ತಲ್ಲ ಅದು ಜಾಸ್ತಿ ಆಗಿಬಿಟ್ಟಿತ್ತು ಇಲ್ಲಿ. ಸೊ ಹಾಗಾಗಿ ಒಂದು ಆಲೂಗಡ್ಡೆ ತೊಗೊಂಡು ಒಂದು 4 ಪೀಸ್ ಮಾಡಿಕೊಂಡು, it attracts the salt content. So ಹಾಗಾಗಿ ಸಾಲ್ಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಟಿಪ್ಸ್ ನಿಮ್ಮೆಲ್ಲರಿಗೂ. ಆ್ಯಂಡ್ ಇದು ಬೆಂದಾದ್ಮೇಲೆ ಒಂಚೂರು ಇದನ್ನ ತೆಗ್ದಿಟ್ಬಿಡ್ತೀನಿ, ಇಲ್ಲಾಂತಂದ್ರೆ ಇದ್ರಲ್ಲಿ ಬೆಂದ್ಕೊಂತಂದು let it be. ಸೊಪ್ಪು ಮಾತ್ರ ಸ್ವಲ್ಪ ಕಮ್ಮಿ ಆಗುತ್ತೆ. ಆ್ಯಂಡ್ ನಾನಿಲ್ಲಿ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ, ಇವಾಗ ಸ್ವಲ್ಪ ಉತ್ಕೋಬೇಕು. ಚಪಾತಿ ಮತ್ತು ಆಲೂ ಮಟರ್ ಪಲ್ಯ ಮತ್ತು ಸ್ವಲ್ಪ ರೈಸ್ ಇವಾಗ ಮಾಡಿದ್ದು. ಆ್ಯಂಡ್ ಇವಾಗ ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ಟೈಮ್ ಬಂದುಬಿಟ್ಟು 9:30 ಆಗ್ತಾ ಬಂದಿದೆ. ಆ್ಯಕ್ಚುಲಿ ಇವತ್ತು ಸಮ್ಮರ್ ಕ್ಯಾಂಪಲ್ಲಿ ರಿಷಿಗೆ ಎಲ್ಲೋ ಗೋಶಾಲೆ ಕರ್ಕೊಂಡು ಹೋಗ್ತೀನಿ ಅಂದಿದ್ರು. ಸೊ ಹಾಗಾಗಿ ನಾನು ಕಳಿಸ್ತಿಲ್ಲ, ಯಾಕಂದರೆ ತುಂಬ ತುಂಟ ಇದ್ದಾನೆ, ಹಿಡಿಯೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ನಾನು ಕೂಡ ಹೋಗಿಲ್ಲ. ಸೊ ಇವಾಗ ಸ್ವಲ್ಪ ಟೀ ತೊಗೊಂಡು ಆ್ಯಂಡ್ ಇವಾಗ ಪಲಾವ್ಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ರೆಸಿಪಿ ಕಾಮನ್ ರೆಸಿಪಿ ಎಲ್ಲ, ಸೊ ಹಾಗಾಗಿ ನಾನು ಶೇರ್ ಮಾಡ್ತಾ ಇಲ್ಲ. ಆ್ಯಂಡ್ ಸ್ವಲ್ಪ ಎಡಿಟಿಂಗ್ ಇದೆ, ಎಡಿಟಿಂಗ್ ಮಾಡ್ಕೋಬೇಕು. ಅವರು ಟೀ ಕುಡಿದು ರಿಷಿನ ವಾಕಿಂಗ್ ಕರ್ಕೊಂಡು ಹೋಗ್ತೀನಂತ, ಇಲ್ಲೇ ಒಂದು ರೌಂಡ್ ಕರ್ಕೊಂಡು ಹೋಗ್ಬರ್ತೀನಂದ್ರೆ. ಆ್ಯಕ್ಚುಲಿ ಇವತ್ತು ಎಲೆಕ್ಷನ್ ಇದೆ, ಊರಿಗೆ ಹೋಗಬೇಕಾಗಿತ್ತು ಸ್ವಲ್ಪ ಕಾರಣಾಂತರ. ಆ್ಯಕ್ಚುಲಿ ಇವ್ರಿಗೆ ರಜಾ ಇದೆ, ಬಟ್ ಈ ಸಲ ಏನು ಬೇಡ, ಆನ್ಲೈನೆಲ್ಲ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೀವಿ. ಸೊ ನೋಡಬೇಕು. ಇವತ್ತಿನ ಒಂದು ಡೈಲಿ ವ್ಲಾಗ್ ಇವತ್ತಿಗೆ ಕಂಟಿನ್ಯೂ ಆಗುತ್ತೆ. ನನ್ನೆದು ಹಾಫ್ ಆ್ಯಂಡ್ ಇವತ್ತಿನ ಕಂಟಿನ್ಯೂಯೇಷನ್ ಹೌದು. ಆ್ಯಂಡ್ ಬೇಗ ಬೇಗ ರೀಚ್ ಮಾಡಿ ನನ್ನ ಮಾಲ್ ಆಫ್ ಏಷ್ಯಾ ವ್ಲಾಗ್ ಎಲ್ಲ ಕಡೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬನ್ನಿ, ಹಾಗಿದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಆ್ಯಂಡ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಏಲಕ್ಕಿ, ಲವಂಗ, ಸ್ವಲ್ಪ ಮೆಣಸು ಆ್ಯಂಡ್ ಇಲ್ಲಿ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆನ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಬಟಾಣಿ ಕಾಳನ್ನ ನೆನೆ ಹಾಕಿದ್ದೆ. ಆ್ಯಂಡ್ ಟೊಮೆಟೊ ಹೆಚ್ಕೋಬೇಕು. ಆ್ಯಂಡ್ ಇದ್ರ ಜೊತೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಬಿಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ಇದನ್ನೇ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಮಾಡೋಣ ಬನ್ನಿ. ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಇದಕ್ಕೆ ನಾವು ಇವಾಗ ಒಂದು ಮರಾಠಿ ಮೊಗ್ಗು. ಪಲಾವೆಲ್ಲ ಖಾಲಿಯಾಗಿದೆ ಅನಿಸುತ್ತೆ. ಸ್ವಲ್ಪ ಕಲ್ಲು ಹಾಕೊಳ್ಳೋಣ, ಒಂದೆರಡು ಎಳೆ ಅಷ್ಟು. ನಾನು ಇದಕ್ಕೆ ಒಂದು ಸಣ್ಣದು ಈರುಳ್ಳಿ ಕಟ್ ಮಾಡಿಕೊಂಡು ಒಂದು ಟೊಮೆಟೊ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಆ್ಯಂಡ್ ಇದನ್ನು ಸ್ವಲ್ಪ ರುಬ್ಕೊಬಿಟ್ಟು ಮಸಾಲೆ ಮಾಡ್ಕೊಳ್ಳೋಣ. ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಬೇರೆ. ಸೊ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಎಲ್ಲ ರುಬ್ಕೊಂಡು ನೀಟಾಗಿ ಮಾಡೋಣ. ಸೊ ಇವಾಗ ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಒಂದು ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊ ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಅಷ್ಟೊತ್ತಿಗೆ ನಾನು ಏನು ಹುರಿದಿಟ್ಕೊಂಡಿದ್ದೆ ಅಲ್ಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಏಲಕ್ಕಿ, ಲವಂಗ ಅದಿಷ್ಟನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸೊ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಥರ ಹೋಟ್ಲಲ್ಲಿ ತಿಂದಿದ್ದು ನೆನಪು, ಬಟ್ ನಾನು ಟ್ರೈ ಮಾಡಿದ್ದಿಲ್ಲ ವೈಟ್ ಕಲರ್ ಪಲಾವು. ಸೊ ತುಂಬ ಚೆನ್ನಾಗಾಗಿತ್ತು. ಇದಕ್ಕೆ ಸ್ವಲ್ಪ ಬೋಂಡ ತೊಗೊಂಡು ಬಂದಿದ್ದರು. ಸೊ ತುಂಬ ಚೆನ್ನಾಗಿತ್ತು ಫ್ಲೇವರ್. ಆ್ಯಂಡ್ ಇದು ಸ್ವಲ್ಪ ತಿಂಡಿ ಆದಮೇಲೆ ನಾನು ಟೀ ಕುಡಿಯೋ ಅಭ್ಯಾಸ, ಸೊ ಹಾಗಾಗಿ ಸ್ವಲ್ಪ ಕುಡಿತೀನಿ ಟೀನ. ಆ್ಯಂಡ್ ಯಾ, ಇದಾದಮೇಲೆ ನಾವು ಈವ್ನಿಂಗ್ ಟೈಮಲ್ಲಿ, ಈವ್ನಿಂಗು ಅಲ್ಲ, ಆಫ್ಟರ್ನೂನ್ ಟೈಮಲ್ಲಿ ನಾನು ರಿಷಿ KFCಗೆ ಬಂದಿದ್ವಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು. ಸೊ ಅಮ್ಮ ಮಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಆ್ಯಂಡ್ ಅವತ್ತು ಎಲೆಕ್ಷನ್ ಡೇ ಆಗಿದ್ದರಿಂದ ಇವ್ರಿಗೆ ರಜೆ ಇತ್ತಲ್ಲ, ಸೊ ಹಾಗಾಗಿ ಅದರಲ್ಲೂ ವರ್ಕ್ ಕೊಟ್ಟಿದ್ರು ಇವ್ರಿಗೆ. ಸೊ ಹಾಗಾಗಿ ಆವಾಗ ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ದೆ ಅಂತ ಅಂದ್ಕೊಂಡು ಸ್ವಲ್ಪ ಹೊರಗೆ ಕರ್ಕೊಂಡು ಬಂದಿದ್ದೆ ಮಾಲ್ಗೆ. So yeah, this was our day, having a lots of fun with him. ಸ್ವಲ್ಪ ಹೇರ್ಗೆ ಆಯಿಲ್ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದಾದ ತಕ್ಷಣ ನಾನು ಸ್ವಲ್ಪ ಬಿಗ್ ಬ್ಯಾಸ್ಕೆಟಲ್ಲಿ ಸ್ವಲ್ಪ ಸಾರಿ Big ಬ್ಯಾಸ್ಕೆಟಲ್ಲಿ ಸ್ವಲ್ಪ ನಾನು ಪಾಟ್ ಆರ್ಡ್ರ್ ಮಾಡಬೇಕಾಗಿತ್ತು.
Welcome to my new vlog. तो अभी सुबह के 8 बज गए हैं, उठने में लेट हो गया। आज तो सुबह थोड़ा लेट निकलना था ना, मैं अपना अंदाज़ कि सुबह सुबह निकल लेते हैं, पर उठने में लेट हो गया।
ಯಾಕಂತಂದರೆ ಇನ್ನು ಸಮ್ಮರ್ ಕ್ಯಾಂಪಲ್ಲಿ ಒಂದು ತುಳಸಿ ಗಿಡ ಕೊಟ್ಟಿದ್ದರು ಆ್ಯಂಡ್ ಅದ್ರ ಪಕ್ಕ ಒಂದು ಪ್ಲ್ಯಾಂಟ್ ಇದೆ. ಆ್ಯಂಡ್ ಇವಾಗ ಒಂದು ಮನಿ ಪ್ಲ್ಯಾಂಟ್ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಹಾಗೇನೆ.
अब नहाएंगे और थोड़ी बहुत पैकिंग भी करनी है और लेट होगी, देखते हैं कब तक निकलते हैं।
ಸೊ ನೋಡೋಣ. ಸೊ ಮೂರು ಒಟ್ಟಿಗೆ ಇನ್ಮೇಲೆ ಪ್ಲ್ಯಾಂಟ್ ಕಲೆಕ್ಷನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
कपड़े तो मैंने रात को रख दिए थे सारे बैग में और कैमरा लिया इसमें, बस ये वाला सामान रखना है, ये जो वायर्स वायर्स है, लैपटॉप वगैरह, बस ये रखना है।
ಸೊ ಸಣ್ಣ ಪುಟ್ಟದು, ತುಂಬ ಗಾರ್ಡನಿಂಗ್ ಎಲ್ಲ ಮಾಡೋದಕ್ಕಾಗೋದಿಲ್ಲ.
रूम में भी फिर से बदल रख दिया, कोई बात नहीं, आके चेक कर कोई सुबह तो ऊपर बिल्कुल ठीक है ना, लिखा गाड़ी पंचर हो गई।
ಸೊ ರಿಷಿ ಸುಮ್ಮನೆ ಇರೋದಿಲ್ಲ, ಎಲ್ಲ ಹಾಳು ಮಾಡಿಬಿಡ್ತಾನೆ. ಹಾಗಾಗಿ ಸ್ವಲ್ಪ ಲಿಮಿಟೆಡ್ ಪ್ಲ್ಯಾಂಟ್ಸ್ನ ಸ್ವಲ್ಪ ಕಲೆಕ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
टाइम से बुक कर रखी थी, जब मैं देखने गया तभी बुक कर दी थी।
ಮುಂದೆ ಬಾ.
तो इसको लेके फॉर्च्यूनर आई तो मुझे काफ़ी बढ़िया डील मिल गई टोयोटा वालों से।
ಸೊ ಇವಾಗ ಎಣ್ಣೆ ಅಪ್ಲೈ ಮಾಡ್ತಿದ್ದೀನಿ. ಆ್ಯಂಡ್ ರಿಷಿ ಇವಾಗ ವ್ಲಾಗ್ನ record ಮಾಡ್ತಾ ಇದ್ದಾನೆ.
फिर दोनों ऊंची गाड़ी लगी ना, थार भी 4x4, Fortuner भी 4x4। मेरे को इसकी आदत हो गई ना, काफ़ी ऊंची है ना ये, तो ये मुझे काफ़ी नीचे लगती है थोड़ी ज़्यादा, तो इसके बगैर फॉर्च्यूनर आ जाएगी कुछ दिनों में।
so ತಿಂಡಿ ಆಯ್ತಾ ರಿಷಿ ನಿಂದು? ಆಗಿಲ್ವಾ? So he is also very interested in vlogging.
Ready है क्या? ठीक हो?
ಇತ್ತೀಚೆಗೆ ಅವನೇ ಕ್ಯಾಮ್ರಾ ಎಲ್ಲ ತೊಗೊಂಡ್ಬಿಟ್ಟು "Hey guys, welcome back to my channel."
ठीक हो दादी? ठीक ही रहना। तो अभी सब ब्रेकफास्ट कर रहे हैं, हम भी करते हैं।
ಇನ್ನೂ ನಾನು ಕ್ಯಾಮ್ರಾ ಆನ್ ಮಾಡಿರಲ್ಲ, ಆಲ್ಮೋಸ್ಟ್ ಅವಾಗಲೇ ಹೇಳ್ಬಿಡ್ತಾನೆ.
तो चावल चावल क्यों ये सोने के साथ ही चावल ही खाते हैं।
ನಿಂದು ಮಾಡ್ಕೊತಿದ್ಯಾ, ನಂದು ಮಾಡ್ತಾ ಇದೆಯಾ?
ನಿಂದು.
ನಂದು ಮಾಡ್ತಾ ಇದೆಯಾ?
चलो कोई बात नहीं, अब रोटी खानी पड़ेगी। तो भाई मैं तो एकदम मेरे दोनों अगर था भी
ಓಕೆ, ಕೊಡು, ಹೆಂಗೆ ತೆಗ್ದಿದ್ಯಾ ನೋಡೋಣ. ಸೊ ಮೇಕ್ ಶ್ಯೂರ್ ನೀವು ಎಲ್ಲ ರೂಟ್ಸ್ಗೂ ಕೂಡ ಅಪ್ಲೈ ಮಾಡಬೇಕು ಹೇರ್ಸಿಗೆ.
ठीक है बोलो, चले मैं निकलता हूँ फिर, ठीक है। I miss you.
So and ಸ್ವಲ್ಪ ಹಚ್ಕೋಬೇಕಾದ್ರೆ ಸ್ವಲ್ಪ ಈ ಥರ ಮಸಾಜ್ ಕೊಡಿ, why because blood circulation ಆಗಬೇಕಲ್ಲ.
Life में फर्स्ट टाइम 3 जोड़े जूते लेके जा रहा हूँ और एक चप्पल लेके जा रहा हूँ, क्योंकि मिट्टी की जगह जूते जाना पड़ता था।
ಸೊ ಹಾಗಾಗಿ ಹೇರ್ ಗ್ರೋತಿಗೆ. ಸೊ ನಾನು ನಿಮ್ಮ ಜೊತೆ ಇವತ್ತು ರೋಸ್ಮೆರಿ ಆಯಿಲ್ನ ಶೇರ್ ಮಾಡ್ಕೋತಾ ಇದ್ದೀನಿ.
उसमें सामान डालो, उसमें सामान निकालो।
ಇಂಟ್ರೆಸ್ಟ್ ಇರೋದನ್ನ ಬೈ ಮಾಡ್ಬೋದು.
तो फाइनली गाइस हमने थार में सामान भर दिया है।
Alps goodness ಅವ್ರದ್ದು ರೋಸ್ಮೆರಿ ಆಯಿಲ್.
पहले ये वाले बैग और उसके बाद दूसरे बैग में यार।
ಇದನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆಗೆ ಒಂದು 4 to 5 drops ಹಾಕೊಂಡ್ರೆ ಸಾಕು.
बाय, ठीक है, ख्याल रखना, कुछ प्रॉब्लम मुझे बता देना, ठीक है बोलो।
ವೀಕ್ಲಿ ಒನ್ಸ್ ಯೂಸ್ ಮಾಡಿದ್ರೆ it's well and enough.
ख्याल रखना, ठीक है भाई, bye.
So ಇವಾಗ ಆ್ಯಡ್ ಮಾಡೋಣ ಬನ್ನಿ. So Alps Goodness rosemary essential oil ಇದು ಬಂದುಬಿಟ್ಟು ಡ್ಯಾಂಡ್ರಫ್ ಮತ್ತು ಇಚ್ಚಿ ಸ್ಕಾಲ್ಪ್ ಇರೋದು ಕಮ್ಮಿ ಆಗುತ್ತೆ, ಕಮ್ಮಿ ಮಾಡುತ್ತೆ. ಆ್ಯಂಡ್ ಇದು ಸೈಮಲ್ಟೇನಿಯಸ್ ಆಗಿ ಇದು ಕಾಮಿಂಗ್ ಎಫೆಕ್ಟ್ ಕೊಡುತ್ತೆ ಮತ್ತು ರಿಲೀವಿಂಗ್ ಸ್ಟ್ರೆಸ್ ಕೂಡ. ಆ್ಯಂಡ್ ಇದು ಸ್ಟ್ರೆಂಥನ್ ಕೂಡ ಮಾಡುತ್ತೆ ಎಫೆಕ್ಟಿವ್ಲಿ ಮತ್ತು improves hair health also. And Alps Goodness rosemary ಅವ್ರದ್ದು ಏನಂತಂದರೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಇದು ವೀಕ್ಲಿ ಒನ್ಸ್ ನಾನು ಯೂಸ್ ಮಾಡ್ತೀನಿ. ಸೊ 1 ಇಯರ್ ಆಯಿತು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆ್ಯಂಡ್ ತುಂಬ ಗುಡ್ ರಿಸಲ್ಟ್ ಕೊಟ್ಟಿದೆ. ಆ್ಯಂಡ್ ನೀವು ಕೂಡ ಇಂಟ್ರೆಸ್ಟ್ ಇರೋರು ಇದನ್ನು ಬೈ ಮಾಡ್ಬೋದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ತುಳಸಿ ಗಿಡಕ್ಕೆ ಸಣ್ಣ ಪಾಟ್ ಆರ್ಡ್ರ್ ಮಾಡಿದ್ರೆ ಸಣ್ಣ ಪಾಟ್ ಅಂದ್ಕೊಂಡು ಇಮೇಜಲ್ಲಿ ನೋಡಿದೆ, ಬಟ್ ಇದು ಇಷ್ಟು ದೊಡ್ಡದು ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಮಣ್ಣು ತುಂಬಿಸಿ ಹಾಕ್ಬೇಕು ಅಷ್ಟೇ. ಇದು ಮನಿ ಪ್ಲ್ಯಾಂಟ್ ಅನ್ಬಾಕ್ಸ್ ಮಾಡ್ತೀನಿ ಬನ್ನಿ, ಇವಾಗ ತೋರಿಸ್ತೀನಿ ಮನಿ ಪ್ಲ್ಯಾಂಟ್ನ ಹೇಗೆ ಲೈಕ್ ಸೆಲ್ಫ್ ವಾಟ್ರಿಂಗ್ ಪ್ಲ್ಯಾಂಟ್ ಅಂತ ಇವಾಗ ಎಲ್ಲ ಕಡೆನೂ ಇದೆ. ಸೊ ಬಂದಿದೆ. ಸೊ ಹಾಗಾಗಿ ತುಂಬ ದಿನದಿಂದ ಅನ್ಕೊತಾ ಇದ್ದೆ ಆರ್ಡ್ರ್ ಮಾಡಬೇಕು ಮನಿ ಪ್ಲ್ಯಾಂಟ್ಸ್ ಅಂತ ಅಂದ್ಕೊಂಡು ಆಗಿದ್ದಿಲ್ಲ. ಸೊ ಹಾಗಾಗಿ ಇವತ್ತು ತರಿಸಿದ್ದೀನಿ, ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಾನೊಂದು ಶೋ ಪ್ಲ್ಯಾಂಟ್ ಇದೆ, ಬಟ್ ಅದು ಕೂಡ ಸೆಲ್ಫ್ ವಾಟ್ರಿಂಗೆ ಒಂದು ವೀಕ್ಲಿ ಒನ್ಸ್ ವಾಟ್ರಿಂಗ್ ಮಾಡಿಟ್ರು ಕೂಡ ಸಾಕು. ಸನ್ಲೈಟಿಗೆ ಇಟ್ಟರೆ it's far than enough. And so ಬನ್ನಿ ಇವಾಗ ನೋಡೋಣ ಇದು ಹೇಗೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅಲ್ವಾ?
ಹ್ಞೂ, ಶೋ ಗಿಡ ಇದೆ ಈ ಕಡೆ.
ಇವು ಸೆಲ್ಫ್ ವಾಟ್ರಿಂಗ್, ಇವು ಈಗ ನೀರು ಹಾಕಿದ್ರೆ ಸನ್ಲೈಟಿಗೆ ಇಟ್ಟರೆ. ಸೊ that's it guys, ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ friends. Until then take care, bye, see you soon and lots of love. ತಪ್ಪದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡಿದೆ ನನ್ನ ಡೈಲಿ ವ್ಲಾಗ್ಸ್ನ ವಾಚ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ friends. Until then take care, bye, see you soon.